ಬಾರ, ಎಲ್ಲಿದ್ಯಾ? ಸ್ಟಾರ್ಟ್ ಮಾಡೋದಾ ನಾನು?
ಹಾ, ಸ್ಟಾರ್ಟ್ ಮಾಡಿ, ಬಂದೆ.
ನಮಸ್ತೆ, ನಾನು
ಇವರು ಸಂದೇಶ್ ಭಟ್, ನನ್ನ ಮುದ್ದಿನ ಯಜಮಾನ್ರು.
ಇವಳು ನನ್ನ ಯಜಮಾಂತಿ ಕವಿತಾ.
ಎಸ್, ಎಷ್ಟೋ ದಿನದಿಂದ ಒಂದು ಕಪಲ್ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಬೇಕಂತ ಹೇಳಿ ಆಸೆ ಪಡ್ತಿದ್ವಿ. ಅದಕ್ಕೆ ಈಗ ಟೈಮ್ ಬಂದಿದೆ.
ನಮ್ಮ ಚಾನೆಲ್ನಲ್ಲಿ ನಿಮಗೆ ಫನ್ನಿ ವಿಡಿಯೋಸ್ ಮತ್ತು ಕಾಮಿಡಿ ಕಚೆಗಳು ಇಡಲು ನಾವು ಬರುತ್ತಿದ್ದೇವೆ.
ಹೌದು, ಹಾಗಂತ ಬೇರೇನು ವಿಷಯ ಇಲ್ಲ ಅಂತ ಹೇಳಿ ಅಲ್ಲ. ನಮ್ಮ ಜೀವನದಲ್ಲಿ ನಡೆಯುವಂತಹ ಹೊಸ ಹೊಸ ವಿಷಯಗಳು, ಕಾಣುವಂತಹ ಹೊಸ ಹೊಸ ವಿಷಯಗಳೇನಿದೆ ಅದನ್ನು ಮಿನಿ ವ್ಲಾಗ್ಸ್ಗಳ ಮೂಲಕ ನಾವು ನಿಮ್ಮ ಜೊತೆ ಹಂಚಿಕೊಳ್ತೇವೆ.
ಹಾಗೆಯೇ ನನ್ನ ಅಮ್ಮಣ್ಣಿ ಸ್ವಲ್ಪ ಬ್ಯೂಟಿ ಕಾನ್ಶಿಯಸ್.
ಹೌದು, ನನ್ಗೆ ರೆಡಿ ಆಗೋದಂದ್ರೆ ಸ್ವಲ್ಪ ಇಷ್ಟ.
ಸ್ವಲ್ಪ ಅಲ್ಲಮ್ಮ, ತುಂಬ ಇಷ್ಟ.
ನನ್ಗೆ ತಿಳಿದಿರುವಂತಹ ಅಲ್ಪ ಸ್ವಲ್ಪ skin care, fashion and beauty care, ಜೊತೆಗೆ ಶಾಪಿಂಗ್ ಹಾಲು, ಹೀಗೆ ಅಲ್ಪ ಸ್ವಲ್ಪ ಎಲ್ಲವೂ ಇರುತ್ತೆ ಈ ಚಾನಲ್ ಅಲ್ಲಿ. ಹಾಗೆ ನಾವಿಬ್ಬರು ಸೇರಿ ಮಾಡುವ ಹೊಸ ಶುಚಿ ರುಚಿಯ ಬಗ್ಗೆ ಕೂಡ ಇಲ್ಲಿ ಮಾಹಿತಿ ಕೊಡ್ತೇವೆ. ಇದಿಷ್ಟು ನಮ್ಮ ಬಗ್ಗೆ ಆಯ್ತು.
ನಮ್ಮ ಪರಿಚಯ ಆದ್ಮೇಲೆ ಇನ್ನು ನಮ್ಮ ಮನೆಯ ಪರಿಚಯ ಆಗ್ಬೇಕಲ್ವಾ?
ಬನ್ನಿ.
ಪುಟ್ಟದಾದರೂ ಪರವಾಗಿಲ್ಲ, ಸ್ವಂತ ಮನೆಯೊಂದು ಇರಬೇಕು ಎಂಬ ಆಸೆ ಎಲ್ಲರಿಗೂ ಇರುತ್ತೆ ಅಲ್ವಾ?
ಹೌದು, ಎಷ್ಟೋ ಜನರದ್ದು ಕನಸು ಕೂಡ ಅದು. ಆದಷ್ಟು ಬೇಗ ಮನೆಯನ್ನು ಕಟ್ಟಬೇಕು ಅಂತ ತುಂಬ ಜನ ಎಷ್ಟೋ ವರ್ಷದಿಂದ ಹಣ ಕೂಡಿರ್ತಾರೆ.
ಹೌದು, ಹಾಗೆ ನಮ್ಮ ಥರ ಸಿಟಿಯಲ್ಲಿರುವವರು ಎಷ್ಟು ಬೇಗ ನಾವು ನಮ್ಮದೇ ಫ್ಲ್ಯಾಟ್ ಪರ್ಚೇಸ್ ಮಾಡ್ತೇವೆ ಅಂತ ಯೋಚನೆ ಮಾಡ್ತಿರ್ತಾರಲ್ವಾ?
ಒಂದು ಗೂಡು ಎಂದರೆ ಕಲ್ಲು ಮಣ್ಣು ಮಿಶ್ರಣದ ನಾಲ್ಕು ಗೋಡೆ ಮಾತ್ರ ಅಲ್ಲ, ಪ್ರೀತಿ, ಪ್ರೇಮ, ಸ್ನೇಹ, ಸಹನೆಗಳೆಂಬ ನಾಲ್ಕು ಗೋಡೆಯಿಂದ ನಿರ್ಮಿತವಾದದ್ದೇ ನಿಜವಾದ ಮನೆ
ಅಲ್ವಾ? ಎರಡು ಮೂರು ವರ್ಷದ ಹಿಂದೆ ನಾವು ಕೂಡ ನಮ್ಮದೇ ಆದ ಸುಂದರ ಮನೆ ಇರಬೇಕು ಅಂತ, ಆ ಮನೆಯಲ್ಲಿ ನಗುವೇ ಎಲ್ಲ ಆಗಬೇಕು ಎಂದು ಕನಸು ಕಾಣ್ತಿದ್ವಿ. ಆ ನಮ್ಮ ಕನಸು ಮ್ಯಾನಿಫೆಸ್ಟಿಂಗ್ ಆಗಿ ಒಂದು ವರ್ಷ ಆಯಿತು.
ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತೊಂದರಂದು ನಮ್ಮ ಈ ಪುಟ್ಟ ಗೂಡಿನೊಳಗೆ ಗೃಹ ಪ್ರವೇಶವಾಯಿತು. ಒಂದು ಮಾತು ಇದೆ, ಯಾವುದೇ ಮನೆ ಇರಲಿ, ಯಾರದ್ದೇ ಮನೆಗೆ ಹೋಗಲಿ, ಕೊನೆಗೆ ನಮ್ಮದೇ ಮನೆಗೆ ಬಂದು ಕಾಲು ಚಾಚಿ ಕುಳಿತುಕೊಳ್ಳುವಾಗ ಸಿಗುವ ಸುಖ ಎಲ್ಲೂ ಇಲ್ಲ ಅಂತೆ.
ಹಾಗೆ ಕುವೆಂಪುರವರದ್ದು ಒಂದು ಪದ್ಯ ಇದೆ, ಗೊತ್ತಾ ನಿಮಗೆ?
ಹೌದಾ, ಯಾವುದು?
ನನ್ನ ಮನೆ ಅನ್ನೋ ಶೀರ್ಷಿಕೆಯಲ್ಲಿ ಒಂದು ಪದ್ಯ ಬರೆದಿದ್ದಾರೆ. ಮನೆ ಮನೆ ಮುದ್ದು ಮನೆ, ಮನೆ ಮನೆ ನನ್ನ ಮನೆ, ನನ್ನ ತಾಯಿ ಒಲಿದ ಮನೆ, ನನ್ನ ತಂದೆ ಬೆಳೆದ ಮನೆ ಅಂತ ಪ್ರಾರಂಭವಾಗುತ್ತೆ. ಬರೀ ಮನೆಯ ಬಗ್ಗೆಯೇ ಇರುವ ಈ ಪದ್ಯ ನಮ್ಮೆಲ್ಲರ ಮನದಲ್ಲೊಂದು ಆಪ್ತ ಭಾವವನ್ನು ಮೂಡಿಸುತ್ತದೆ. ಸ್ವಂತ ಮನೆಯನ್ನು ಕಟ್ಟಬೇಕು ಅಥವಾ ತಗೋಬೇಕು ಅಂದ್ಕೊಳ್ಳುವ ಪ್ರತಿಯೊಬ್ಬರ ಕನಸು ನನಸಾಗಲಿ.
ಆ ಮನೆಯಲ್ಲಿ ನಗುವೇ ಬೆಳಕಾಗಲಿ, ಪ್ರೀತಿ ತುಂಬಿ ತುಳುಕುತ್ತಿರಲಿ.
ಹಾಗೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮಿಬ್ಬರ ಮೇಲಿರಲಿ.
ನಮ್ಮನ್ನು, ನಮ್ಮ ಚಾನಲ್ ಅನ್ನು ಆಶೀರ್ವದಿಸಿ, ಪ್ರೋತ್ಸಾಹಿಸಿ, ಬೆಳೆಸಿ, ಹಾಗೆ ಸಬ್ಸ್ಕ್ರೈಬ್ ಆಗಿ.
ಜೊತೆಗೆ ಬೆಲ್ ಬಟನ್ ಕ್ಲಿಕ್ ಮಾಡಲು ಮರೆಯಬೇಡಿ. Thank you so much ಎಲ್ರಿಗೂ.
ಎಲ್ರಿಗೂ ಲಾಟ್ಸ್ ಆಫ್ ಲವ್, ತುಂಬಾ ತುಂಬಾ ರಾಶಿ ರಾಶಿ ಪ್ರೀತಿ.